Hi hello friends, welcome back to my channel. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ಇವತ್ತು ನಾನು Friday ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಹಾಕಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ತಾ ಬನ್ನಿ. ಇವತ್ತು ನನ್ನ ಲಾಗ್ನ ಹೇಗೆ ಹೇಗೆ ಎಷ್ಟೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನೋ ಗೊತ್ತಿಲ್ಲ, ಮ್ಯಾಕ್ಸಿಮಮ್ ಇವತ್ತೆಲ್ಲ ಶೇರ್ ಮಾಡ್ಕೊತೀನಿ. ಇವತ್ತಿನ ಡೇ ಎಲ್ಲ ನಾನು ಏನೇನು ಮಾಡಿದೆ ಅನ್ನೋದೆಲ್ಲ ಶೇರ್ ಮಾಡ್ಕೊತೀನಿ. ಸೊ ವಿಡಿಯೋ ಪೂರ್ತಿ ನೋಡ್ತಾ ಇರಿ, ಕೆಲವು ವಿಚಾರಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಫ್ರೆಂಡ್ಸ್, ನಿನ್ನೆ ಅಂತೂ ಫುಲ್ಲು ಮಳೆ ಬಂದುಬಿಟ್ಟಿದೆ. ನಾವು ಅಲ್ಲಿಗೂ ಬಂದ್ವಿ ಬಟ್ಟೆಗಳನ್ನೆಲ್ಲ ಎತ್ಕೊಂಡು ಹೋಗೋಕ್ಕೆ, ಅಷ್ಟೊತ್ತಲ್ಲಿ ಮಳೆ ಬಂದ್ಬಿಡ್ತು.
ಫ್ರೆಂಡ್ಸ್, Friday morning ನಾನು ಬೆಳಗ್ಗೆ ಎದ್ದಿದ ತಕ್ಷಣ ಫಸ್ಟು ಬಂತು ತುಳಸಿ ಗಿಡ ನೋಡಿದೆ ಹೇಗೆ ಬಂದಿದೆ ಅಂತ. ನೆನ್ನೆ ನೆಟ್ಟಿದ್ವಲ್ಲ, ಸೊ ಚೆನ್ನಾಗೇ ಬಂದಿದೆ. ಇದು ಇನ್ನೊಂದು ಗಿಡ ಯಾಕೋ ಮುಂದಕ್ಕೆ ಬೆಳೀತಾನೇ ಇಲ್ಲ. ಇವತ್ತು ರಂಗೋಲಿ ಹಾಕಿಲ್ಲ, ಮಳೆ ಬಂದಿದೆ ಅಂತ. ದೇವ್ರ ಪೂಜೆ ಕೂಡ ಆಗಿದೆ. ಫ್ರೆಂಡ್ಸ್, ಇವತ್ತು ನಾನು ನಿಮ್ಮ ಜೊತೆ ಪನ್ನೀರ್ ಗ್ರೇವಿ ಮಾಡೋದನ್ನ ಶೇರ್ ಮಾಡ್ಕೊತ ಇದ್ದೀನಿ. ಬಟಾಣಿ ಎಲ್ಲ ಬೇಯಿಸಿಟ್ಕೊಂಡಿದ್ದೀನಿ. ಮಿಕ್ಸಿಗೆ ಒಂದೆರಡು ಟೊಮೊಟೊ ಹಾಕ್ಕೊಂಡು ಕ್ಲೀನಾಗಿ ಗ್ರೈಂಡ್ ಮಾಡ್ಕೊಬೇಕು. ಈಗ ನೋಡಿ, ಪನ್ನೀರ್ ಮಸಾಲೆ ಇದೆ, ಅದಕ್ಕೆ ನೀರು ಹಾಕಿ ಚೆನ್ನಾಗಿ ಕಲಸ್ಕೊಂಡು ಪೇಸ್ಟ್ ಥರ ಮಾಡ್ಕೊಬೇಕು. ಈಗ ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಟು ಎಣ್ಣೆ ಹಾಕಿ ಅದಕ್ಕೆ ನಾವು ರುಬ್ಬಿಟ್ಕೊಂಡಿರುವಂಥ ಟೊಮೊಟೊ ಸಾಸು ಮಾಡ್ಕೊಬೇಕು. ಈ ರೀತಿ ಮಾಡಿಕೊಂಡು ಚೆನ್ನಾಗಿ ಬೇಯಿಸ್ಕೊಬೇಕು. ಅದಾದಮೇಲೆ ಒಂಚೂರು ನಾವೇನು ಬೇಯಿಸಿಟ್ಕೊಂಡಿದ್ದೀವಲ್ಲ ಬಟಾಣಿ, ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಕಲಸ್ಕೊಬೇಕು. ಈಗ ಪೇಸ್ಟ್ ಮಾಡ್ಕೊಂಡಿದ್ವಲ್ಲ ನಾವು, ಅದೇ ಮಸಾಲ ಪೌಡರು ನೀರು ಹಾಕಿ ಅದು ಸೊ ಅದನ್ನು ಆ ಪೇಸ್ಟ್ನ ಹಾಕಿ ಚೆನ್ನಾಗಿ ಕಲಸ್ಕೊಬೇಕು. ಇದು ಗಟ್ಟಿಯಾಗೇ ಬರಬೇಕು, ಸೊ ನೀರು ಜಾಸ್ತಿ ಹಾಕ್ಬಾರ್ದು. ಈಗ ನೋಡಿ, ಉಪ್ಪು ಹಾಕ್ಕೊತಾ ಇದ್ದೀನಿ. ಆಮೇಲೆ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡ್ಮೇಲೆ ಲಾಸ್ಟಲ್ಲಿ ಪನ್ನೀರ್ ಹಾಕ್ಕೊಬೇಕು. ಸೊ ನೋಡಿ, ಪನ್ನೀರ್ ಹಾಕ್ತಾಯಿದ್ದೀವಿ. ನಾನು ನನ್ನ ಹಸ್ಬೆಂಡ್ ಇಬ್ಬರು ಸೇರಿ ಆಲ್ಮೋಸ್ಟ್ ನಾವು ಅಡುಗೆ ಮಾಡೋದು. ನನ್ನ ಗಂಡ ಮನೇಲಿದ್ದಾಗ ಇಬ್ಬರು ಜೊತೆಗೆ ಮಾತಾಡಿಕೊಂಡು ಫನ್ನಿಯಾಗಿ ಬೇಗ ಬೇಗ ಅಡುಗೆ ಮುಗಿಸ್ಕೊಂಬಿಡ್ತೀವಿ. ನೋಡಿ, ಆಲ್ರೆಡಿ ರೆಡಿ ಆಗಿಬಿಟ್ಟಿದೆ ಪನ್ನೀರು. ಒಂಚೂರು ಕೊತ್ತಂಬರಿ ಉದುರಿಸ್ಕೊಂಡೆ, ರೆಡಿ. ಚಪಾತಿ ಮತ್ತು ಸೋರೆಕಾಯಿ ಪಲ್ಯ. ಸೋರೆಕಾಯಿ ಪಲ್ಯ ಲಾಸ್ಟ್ ಟೈಮ್ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ, ಅದಕ್ಕೆ ಶೇರ್ ಮಾಡ್ಕೊಂಡಿಲ್ಲ.
ಈಗ ನೋಡಿ, ನನ್ನ ಮಗಳು ಬಂದು ಒಂದೇ ಸಮ ಹೊರಗಡೆ ಹೋಗ್ಬೇಕಂತ ಹಠ ಮಾಡ್ತಾಯಿದ್ದಾಳೆ. ಫ್ರೆಂಡ್ಸ್, ನಾನು ಇವತ್ತು ನಿಮ್ಮ ಜೊತೆ ನನ್ನ ಕಮೆಂಟಲ್ಲಿ ಒಬ್ಬರು ಕೇಳಿದ್ರಲ್ಲ, ನಿಮ್ಮ ಅಪ್ಪ ಅಮ್ಮಗೆ ಏನಾಗಿತ್ತು, ನೀವು ರಿಲೇಟಿವ್ಸ್ ಮನೆಯೆಲ್ಲ ಇದ್ದಿದ್ದು ಅಂತೆಲ್ಲ ಕೇಳಿದ್ರಲ್ಲ, ಆ ವಿಷಯದ ಬಗ್ಗೆ ಶೇರ್ ಮಾಡ್ಕೊತೀನಿ. ಸೊ ಹೊಸಬ್ರಿಗೆ ನನ್ನ ಹಳೆ ಸ್ಟೋರಿ ಗೊತ್ತಿಲ್ಲ, ನಾನು ಹಳೆ ಚಾನಲಲ್ಲಿ ಹಾಕಿದ್ದೀನಿ. ನನಗೆ ಅದೊಂದು ನನ್ನ ದುರಂತ ಕತೆ ಅಂತ ಹೇಳ್ಬೋದು. ಬಟ್ ನಾನು ಅದನ್ನು ಶೇರ್ ಮಾಡ್ಕೊಳ್ಳೋಕೆ ನನಗೆ ಇಷ್ಟ ಆಗಿಲ್ಲ. ಯಾಕಂತಂದರೆ ಲಾಸ್ಟು ಹಳೆ ವೀಡಿಯೋದಲ್ಲಿ ನಾನು ಶೇರ್ ಮಾಡಿಕೊಂಡಾಗ ನಿಮ್ಮ ಸ್ಟೋರಿ ಕೇಳಿ ನಮಗೂ ಅಳು ಬಂದುಬಿಡ್ತು ಅಂತ ತುಂಬ ಎಮೋಷ್ನಲ್ ಆಗಿ ಎಲ್ಲರೂ ಕನೆಕ್ಟ್ ಆಗಿಬಿಟ್ಟಿದ್ರು. ಅದಕ್ಕೆ ಅದಕ್ಕೆ ನಾನು ಶೇರ್ ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ. ಇನ್ನು ನಾನು ಅಳೋದು ನೀವು ಅಳೋದು ಯಾಕೆ ಬೇಕು ಅಂತ ಅಂದ್ಬಿಟ್ಟು ನಾನು ಆ ಸ್ಟೋರಿ ಏನು ನಾನು ಶೇರ್ ಮಾಡ್ಕೊತಾ ಇಲ್ಲ. ನನಗೆ ಮಾಡಬೇಕು ಅಂತ ಇಷ್ಟ ಆಗ್ತಾಯಿಲ್ಲ ಆ ವಿಡಿಯೋ. ಬಟ್ ನೀವು ಕಮೆಂಟ್ ಕೇಳಿದ್ರಲ್ಲ, ಅದಕ್ಕೆ ನಾನು ಉತ್ತರ ಕೊಡ್ತೀನಿ. ಏನು ಅಂತಂದರೆ, ಸೊ ಫ್ರೆಂಡ್ಸ್, ನಾನು ಅಪ್ಪ ಅಮ್ಮನ ರೈಲ್ವೆ ಸ್ಟೇಷನಲ್ಲಿ ಕಳ್ಕೊಂಡು ಆಮೇಲೆ ನಾನೇಗೋ ಅನಾಥಾಶ್ರಮಕ್ಕೆ ಬಂದು, ಅಂದರೆ ಅನಾಥಾಶ್ರಮ ನೋಡ್ಕೊತಾರಲ್ಲ, ಅಲ್ಲಿ ಇದ್ದವರು ಒಬ್ಬರು ನನ್ನ ಕರ್ಕೊಂಡು ಅನಾಥಾಶ್ರಮಕ್ಕೆ ಹೋದರು. ಅದು ಒಂದು ಚರ್ಚ್, ಓಕೆನಾ. ಸೊ ಟ್ರಸ್ಟ್ ಥರ ಮಕ್ಕಳು ನೋಡ್ಕೊತಾಯಿದ್ರು. ಸೊ ಅವರು ನನ್ನ ಅಲ್ಲಿ ಕರ್ಕೊಂಡೋದರು. ಸ್ವಲ್ಪ ದಿನಗಳಲ್ಲೇ ಆದಮೇಲೆ ನಮ್ಮ ಅಪ್ಪ ಅಮ್ಮ ನನ್ನ ಅನಾಥಾಶ್ರಮದಿಂದ ಕರ್ಕೊಂಡು ಬಂದು ದತ್ತು ತಗೊಂಡು ಸಾಕಿದ್ರು. ಆಮೇಲೆ ನಮ್ಮ ಅಪ್ಪ ಅಮ್ಮ ರಿಲೇಟಿವ್ಸ್ ಇರ್ತಾರಲ್ಲ, ಅವ್ರ ಮನೆಗೆ ಆಗಾಗ ಹೋಗ್ತಾಯಿದ್ವಿ. ಅಲ್ಲಿ ರಿಲೇಟಿವ್ಸ್ ಎಲ್ಲ ನನ್ನ ಏನು ಅಷ್ಟು ಮೀನ್ಸ್ ಒಪ್ಕೊಳ್ಳಿಲ್ಲ. ಇವಾಗ ನಾ ನನ್ನ ಸಾಕಿದ ಅಪ್ಪ ಅಮ್ಮ ನನ್ನನ್ನು ಮಗಳಾಗಿ ತಗೊಂಡ್ರು. ಹಾಗೆ ನಾ ನಮ್ಮ ಅಪ್ಪ ಅಮ್ಮ ಥರನೇ ಅವರು ನನ್ನೇನು ನೋಡಲಿಲ್ಲ, ಮಗಳ ಥರ ನೋಡಲಿಲ್ಲ, ಅವ್ರಿಗೆ ಇಷ್ಟ ಆಗಿಲ್ಲ ಅನಿಸುತ್ತೆ. ಸೊ ಅದಕ್ಕೆ ಅವರು ಒಂದು ಸ್ವಲ್ಪ ಬೇರೆ ಥರನೇ ವರ್ತನೆ ಮಾಡಿದ್ರು. ಸೊ ಎಲ್ಲ ಜೀವನದಲ್ಲೂ ಇರುತ್ತೆ ಅವಮಾನಗಳು, ಈ ಥರ ಭೇದ ಭಾವಗಳು ಮಾಡಿರೋದೆಲ್ಲ. ಸೊ ಅದನ್ನೆಲ್ಲ ನಾನು ಡೀಟೇಲಾಗಿ ನಾನು ಏನು ಹೇಳ್ಕೊಳ್ಳಲ್ಲ. ಸ್ವಲ್ಪ ಅವಮಾನಗಳಾಯಿತು, ನನಗೂ ಮನ್ಸಿಗೆ ಬೇಜಾರು ಇಡಿಸಿದ್ದಾರೆ ಅವ್ರ ನಡವಳಿಕೆಯಿಂದ. ಅಂದರೆ ರಾಂಗ್ ಪರ್ಸನ್ನಿಂದ ನಾವು ಪ್ರೀತಿನೆಲ್ಲ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಸೊ ಯಾರು ನಮ್ಮನ್ನ ಯಾವ ಒಳ್ಳೆ ಯಾರು ಒಳ್ಳೆ ವ್ಯಕ್ತಿರೋ ಅವ್ರು ನಿಜ ನಿಜವಾಗ್ಲೂ ನಮ್ಮ ಮನ್ಸು ಅರ್ಥ ಮಾಡಿಕೊಂಡು ನಮ್ಮನ್ನು ಪ್ರೀತಿಸ್ತಾರೆ. ಸೊ ನನಗಂತೂ ಒಂದು ಅದೃಷ್ಟ ಅಂತಂದರೆ ನನಗೆ ಒಳ್ಳೆ ತಂದೆ ತಾಯಿ ಸಿಕ್ಕಿದ್ದಾರೆ. ಸೊ ಅದೇ ನನ್ನ ಅದೃಷ್ಟ ಅಂತ ಹೇಳ್ಬೋದು. ಈಗ ಬಟ್ಟೆಗಳೆಲ್ಲ ಮಡಚಿ ಅಡುಗೆ ಮನೆಯೂ ಕ್ಲೀನ್ ಮಾಡಿಕೊಂಡು ಹೊರ್ಗಡೆನೂ ಕೂಡ ಕಿಟಕಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಫ್ರೆಂಡ್ಸ್, ನೀವು ಕಮೆಂಟಲ್ಲಿ ಕೇಳಿದ್ದಕ್ಕೆ ನಾನು ಆನ್ಸರ್ ಮಾಡಿದ್ದೀನಿ. ನಿಮಗೆ ಆನ್ಸರ್ ಸಿಕ್ತು ಅನಿಸುತ್ತೆ. ನಾನು ಯಾವ ರಿಲೇಟಿವ್ಸ್ ಮನೇಲೂ ಇರಲಿಲ್ಲ. ಬಟ್ ಅಲ್ಲಿ ಹೋದಾಗ ಒಂದು ವಾರ ಅದೇ ರಜದಲ್ಲಿ ಅಂತೆಲ್ಲ ಹೋಗ್ತೀವಲ್ಲ, ಆವಾಗೆಲ್ಲ ಇದ್ದಾಗ ನನಗಾಗಿರೋಂಥ ಅನುಭವ. ಇವಾಗ ಹೋಗಬೇಕು ಹೋಗಬೇಕು ಅಂತ ಹೇಳ್ತಾ ಇರ್ತಾರಮ್ಮ, ಅಲ್ಲಿ ಹೋಗೋಣ ಅಂತ. ನಮ್ಮಪ್ಪ ಬೇಡ, ಅವರೇನು ನಮ್ಮನ್ನ ನಾವು ಚೆನ್ನಾಗಿ ನೋಡ್ಕೊಂಡಿಲ್ಲ, ನನ್ನ ಮಗ ನಮ್ಮ ಮಗಳನ್ನ ಮಗಳಾಗಿ ನೋಡಿಲ್ಲ, ಅವ್ರ ಮನೆಗೆಲ್ಲ ಬೇಡ ಅಂತ ನಮ್ಮಪ್ಪ ಹೇಳ್ತಿರ್ತಾರೆ. ನಮ್ಮಮ್ಮ ಹೋಗ್ಬೇಕು ಹೋಗಬೇಕು ಅಂತಿರ್ತಾರೆ. ಸೊ ಇದು ಮನೇಲಿ ಆಗ್ತಾಯಿದ್ದಿದ್ದು ಸ್ಟೋರಿಗೆ ನಾನು ಅವತ್ತು ಆ ವಿಡಿಯೋ ಶೇರ್ ಮಾಡಿಕೊಂಡೆ. ಆ ವಿಡಿಯೋಗೆ ನೀವು ಕಮೆಂಟ್ ಹಾಕಿದ್ದೀರಾ, ಸೊ ಆ ಕಮೆಂಟ್ಗೆ ನಾನು ಇವತ್ತು ಉತ್ತರ ಕೊಟ್ಟಿದ್ದೀನಿ. ಪಾಪುಗೆ ಇವಾಗ ತಾನೇ ಸ್ನಾನ ಮಾಡಿಸಿ ಕರ್ಕೊಂಬಂದಿದ್ದೀನಿ. ಒಂದೇ ಸಮ ಆಟ ನನ್ನ ಮಗಳು, ಇರೋ ಕಡೆ ಇರೋದಿಲ್ಲ. ಇವತ್ತೇನೋ ಪೌಡ್ರ್ ಕ್ಲೀನಾಗಿ ಹಾಕಿಸ್ಕೊಂಡ್ಲು. ಬೇರೆ ಟೈಮಲ್ಲಾದರೂ ಮನೆಯೆಲ್ಲ ಓಡೋಗ್ತಾಯಿದ್ಲು. ಅವಳಿಗದು ಇದು ಮಾತಾಡಿಸಿ ಎಲ್ಲ ಅವಳು ಪೌಡ್ರ್ ಡಬ್ಬ ತೊಗೊಂಡು ಅವಳು ಪೌಡ್ರ್ ಹಾಕ್ಕೊಬೇಕು. ನಿಜವಾಗ್ಲೂ ಫ್ರೆಂಡ್ಸ್, ಒಂದು ನಿಮಿಷ ಆ ಕಡೆ ಹೋಗ್ಬಿಟ್ರೆ ಕೈಯಲ್ಲಿ ಏನಿರುತ್ತೋ ಅದನ್ನೆಲ್ಲ ಮುಖಕ್ಕೆ ಬಳ್ಕೊಂಬಿಟ್ಟಿರ್ತಾಳೆ. ಇವಾಗ ಕಾಡಿಗೆ ಇಟ್ಟೆ ನಾನು, ಬೊಟ್ಟಿಟ್ಟೆ ಅವಳಿಗೆ. ನೋಡಿ ಅವಳೇ ಹಾಕ್ಕೊಬೇಕು ಅಂತ ಹಠ ಮಾಡ್ತಿದ್ದಾಳೆ. ಇವತ್ತು ತುಂಬ ಕ್ಲೀನಿಂಗ್ ಇದೆ ಫ್ರೆಂಡ್ಸ್. ಶುಕ್ರವಾರನೇ ಎಲ್ಲ ಕ್ಲೀನಿಂಗ್ ಇಟ್ಕೊಂಡ್ಬಿಟ್ಟಿದ್ದೀನಿ. ಪೂಜೆ ನಾನು ಮಾಡಿಲ್ಲ, ನನ್ನ ಹಸ್ಬೆಂಡ್ ಮಾಡಿದ್ರಲ್ವ. ಅದೇ ಇನ್ನೂ ಇನ್ನೂ ಒಂದು ಹತ್ತು ಹದಿನೈದು ದಿವಸ ಇದೆ ಫ್ರೆಂಡ್ಸ್ ನಾವು ಪೂಜೆ ಮಾಡೋದು. ನಾವು ಅಲ್ಲಿ ನಾಗ ಪ್ರತಿಷ್ಠಾಪನೆ ಮಾಡಿಬಿಟ್ಟು ನಲವತ್ತೆಂಟು ದಿವಸ ನಾಗಪ್ಪಂಗೆ ಅಭಿಷೇಕ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಲ್ಲ, ಅದು ಇನ್ನೂ ಇನ್ನೂ ಒಂದು ಹತ್ತು ಹನ್ನೆರಡು ದಿವಸ ಇದೆ. ಇಷ್ಟು ದಿವಸ ನಾವು ಸಕ್ಸಸ್ಫುಲ್ಲಾಗಿ ಕಂಪ್ಲೀಟ್ ಮಾಡ್ಕೊಂಬಂದಿದ್ದೀವಿ. ದಿನ ಪೂಜೆ ಮಾಡಿದ್ವಿ ನಾಗಪ್ಪಗೆ. ಇನ್ನೊಂದು ಸ್ವಲ್ಪ ದಿವಸ ಮಾಡಿದ್ರೆ ಅದು ನಾಗ ನಾಗಮಂಡಲ ಪೂಜೆ ಮುಗ್ದೋಗುತ್ತೆ. ಸೊ ಅದಕ್ಕೆ ನನ್ನ ಹಸ್ಬೆಂಡೇ ಮಡಿಯಿಂದ ಮಾಡಲಿ ಅಂತ ಬಿಟ್ಟಿದ್ದೀನಿ. ಈಗ ನೋಡಿ ನನ್ನ ಮಗಳು ಪೌಡ್ರೆಲ್ಲ ಅವಳೊಂಚೂರು ಬಳ್ಕೊಂಡಿದ್ಲು, ಅದನ್ನೆಲ್ಲ ಒರೆಸಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಹೇರ್ ಸ್ಟೈಲ್ ಹಾಕಿರೋದಕ್ಕೆ ಡಿಫ್ರೆಂಟಾಗಿ ಕಾಣ್ತಾ ಇದ್ದಾಳೆ ಫ್ರೆಂಡ್ಸ್. ನನಗೆ ನೋಡಿ ಸೆಕೆಗೆ ನನ್ನ ಬೊಟ್ಟೆಲ್ಲ ಕರ್ಗೋಗ್ಬಿಟ್ಟಿದೆ. ಐಲೈನರಲ್ಲಿ ಬೊಟ್ಟಿಟ್ಕೊಂಡಿದ್ದೆ, ಅದೆಲ್ಲ ಕರ್ಗೋಗ್ಬಿಟ್ಟಿದೆ. ಈಗ ರೂಮೆಲ್ಲ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬೇಗ ಬೇಗ ಎಲ್ಲ ರೂಮೆಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ.
ಏನಿಲ್ಲಿ ಮುಖ ನೋಡು, ತೋರಿಸು.
ಅಡ್ಡ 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 ಅಡ್ಡ
ಸಾಲ್ದ ಮುಖಕ್ಕೆ ಹಚ್ಕೊಂಡಿರೋದು?
ಅಡ್ಡ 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 ಅಲ್ಲೇ.
ಹ್ಞೂ ಸಾಕು ತಗೋ. ಅಷ್ಟೇ ಬರ್ತಾ ಇರೋದು, ಅಷ್ಟೇ ಬರ್ತಾ ಇರೋದು. ನಿನ್ನ ಗುಮ್ಮ ಬಂದು ಹಿಡ್ಕೊಂಡು ಹೋಗುತ್ತೆ, ಮೂತಿ ಒರೆಸ್ತೀನಿ ಬಾ.
ಅಡ್ಡಾಲ.
ಆಹಾ ಲೇ.
ಅಡ್ಡಾಲ ಪಟ್ಟ ಪಟ್ಟ.
ಪಚಂತಿಯ.
ಹಾಂ ಫ್ರೆಂಡ್ಸ್, ಇವಾಗ ಅವಳು ರೂಮಲ್ಲಿ ಆಟ ಆಡ್ಕೊಂಡಿದ್ದಾಳೆ. ನಾನು ಈ ಟೈಮಲ್ಲಿ ಹಾಳೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಏನಿಲ್ಲ, ಮೊನ್ನೆ ಎಲ್ಲ ಕ್ಲೀನ್ ಆಗಿದೆ, ಆದರೂ ಕೂಡ ದಿನ ಒಂಚೂರು ಒರೆಸ್ಕೊಳ್ಳೋದೆಲ್ಲ ಮಾಡಿದ್ರೆ ಜಾಸ್ತಿ ಧೂಳಾಗಲ್ಲ. ಆ ಫ್ರೆಂಡ್ಸಲ್ಲಿ ಮೇಲ್ಗಡೆ ಟೆಡಿ ಬೇರೆಲ್ಲ ನಾನು ಕ್ಲೀನಾಗಿ ಜೋಡಿಸಿರ್ತೀನಿ. ನನ್ನ ಮಗಳು ಅದು ಬೇಕು ಇದು ಬೇಕು ಅಂತೆಲ್ಲ ತೊಗೊಂಡು ಎಲ್ಲಂದ್ರಲ್ಲಿ ಹಾಕಿರ್ತಾಳೆ. ಪಾಪುದು ಆಟ ಸಾಮಾನುಗಳು, ಬೊಂಬೆಗಳು ಎಲ್ಲ ಜಾಸ್ತಿನೇ ಇದೆ ಅಂತಲೇ ಹೇಳ್ಬೋದು. ಈಗ ಮಚ್ಚಿಕ್ಕಿರೋ ಬ ಬಟ್ಟೆಗಳನ್ನೆಲ್ಲ ಮಂಚದ ಕೆಳಗಡೆ ಇದರಲ್ಲಿ ಇಟ್ಬಿಡ್ತಾ ಇದ್ದೀನಿ. ಸೊ ಮಂಚದ ಕೆಳಗಡೆನೂ ಬಟ್ಟೆಗಳು ಇಟ್ಕೊಳ್ಳೋಕೆ ಜಾಗ ಇದೆ ಫ್ರೆಂಡ್ಸ್, ಅದೊಂದು ಪ್ಲಸ್ ಪಾಯಿಂಟ್ ಅಂತಲೇ ಹೇಳ್ಬೋದು. ಸೊ ಒಗೆಯೋ ಬಟ್ಟೆಗಳು ಯಾವುದಾದಿದೋ ಅದನ್ನೆಲ್ಲ ತೊಗೊಂಡು ಹೋಗ್ತಾ ಇದ್ದೀನಿ. ರೂಮ್ ಮಾತ್ರ ಕ್ಲೀನಾಗೇ ಇರಲ್ಲ. ನನ್ನ ಮಗಳು ಜಾಸ್ತಿ ರೂಮಲ್ಲೇ ಇರ್ತಾಳಲ್ವ, ಅದಕ್ಕೆ ರೂಮ್ ಕ್ಲೀನಾಗೇ ಇರಲ್ಲ. ಈ ಟೆಡಿ ಬೇರ್ ನೋಡಿ, ಅದನ್ನು ಮಲಗಿಸ್ಬಿಟ್ಟು ಅದ್ರ ಮೇಲೆ ಬಿದ್ದು ಎಲ್ಲ ಮಾಡಿರೋದಕ್ಕೆ ಅದಕ್ಕೆ ಸೊಂಟ ಬಿದ್ದೋಗ್ಬಿಟ್ಟಿದೆ ಅಂತಲೇ ಹೇಳ್ಬೋದು. ಇವಾಗ ರೂಮ್ ಕ್ಲೀನ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಈ ಜಾರೋ ಬಂಡಿ ಇದೆಯಲ್ಲ, ಇದರಲ್ಲಿ ಆಟ ಆಡೋಕ್ಕೆ ಇಷ್ಟಪಡ್ತಾಳೆ, ಆದರೆ ಅದನ್ನು ಬೆಡ್ ಮೇಲೆ ಇಡಬೇಕು. ಈ ಥರ ಸೈಡಲ್ಲಿ ಇಟ್ಟಿದ್ರೆ ಅದ್ರ ಮೇಲೆ ಹತ್ತಕ್ಕೆ ಹೋಗಲ್ಲ, ಸ್ವಲ್ಪ ಭಯ ಪಡ್ತಾಳೆ ನನ್ನ ಮಗಳು. ಈಗ ಬುಕ್ಸ್ ಎಲ್ಲ ಇತ್ತು, ಅದೆಲ್ಲ ಒಂದು ಕಡೆ ಎತ್ತಿಕ್ತಾ ಇದ್ದೀನಿ. ಟೇಬಲೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಹಾಗೆ ನಂದು ಮಿಷಿನ್ ಇದೆಯಲ್ಲ, ಹೊಲಿಗೆ ಮಿಷಿನು, ಅದನ್ನು ಕೂಡ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅದ್ರ ಮೇಲೆ ಬಟ್ಟೆ ಹಾಕಿ ಸುಮಾರು ದಿವಸ ಆಗೋಯ್ತು, ಅದಕ್ಕೆ ಬೇರೆ ಎಣ್ಣೆ ಹಾಕಿಲ್ಲ ನಾನು. ನಿಜ ಫ್ರೆಂಡ್ಸು, ಎಷ್ಟು ಸೋಂಬೇರಿತನ ಇದೆಯೋ ನನಗಂತೂ. ನಾನು ನಿಜ ನೋಡಿ, ಈ ಕಬಡ್ದು ಕೂಡ ನಾನು ತುರುಕ್ತಾ ಇದ್ದೀನಿ ಬಟ್ಟೆಗಳೆಲ್ಲ. ಇದನ್ನು ಒಂದಿನ ಕ್ಲೀನ್ ಮಾಡೋಕೆ ಇಟ್ಕೊಂಬಿಡ್ಬೇಕು. ಈ ಸೋಂಬೇರಿತನ ಅಂತ ಬಂದುಬಿಟ್ರೆ ಯಾವ ಕೆಲಸ ಮಾಡೋಕ್ಕೂ ಮನಸ್ಸೇ ಬರೋಲ್ಲ. ಒಂದು ಒಂದು ಕಡೆ ಮಾಡೋಣ ಅಂತ ಅಂದ್ಕೊಂಡ್ರೆ ಫುಲ್ ಮಾಡಿಬಿಡ್ಬೇಕು. ನನ್ನ ಮಗಳ ಹತ್ರ ಹಂಗಾಗಲ್ಲ, ಅರ್ಧಕ್ಕೆ ನನ್ನ ಮಗಳು ಎತ್ಕೊಂತ ಆಟ ಮಾಡ್ತಾಳೆ, ಅದು ಅರ್ಧಕ್ಕೆ ನಿಂತೋಗ್ಬಿಡುತ್ತೆ. ಅರ್ಧಂಬರ್ಧ ಮಾಡೋದು ಬೇಡ, ಒಂದಿನ ಪೂರ್ತಿ ಮಾಡಿಬಿಡೋಣ ಅಂತ ಅಂದ್ಕೊಂಡು ಇವತ್ತು ರೂಮ್ ಕ್ಲೀನ್ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗೆ ನಾನು ಮಿಷಿನ್ ಕಲಿಬೇಕು, ಬಟ್ಟೆ ಹೊಲಿಯೋದು ಕಲಿಬೇಕು ಅಂತ ತುಂಬಾ ಆಸಕ್ತಿ ಇದೆ. ನನ್ನ ಹಸ್ಬೆಂಡ್ಗೆ ಹೇಳ್ತಾ ಇದ್ದೀನಿ, ಇಲ್ಲಿ ಒಬ್ಬರು ಬ್ಲೌಸ್ ಹೊಲಿತಾರೆ ಗೊತ್ತಿರೋರು, ಪರಿಚಯ ಇರೋರು, ಅವ್ರ ಹತ್ರ ಕಳಿಸ್ಕೊಡಿ ಅಂತ ಹೇಳ್ತಾ ಇದ್ದೀನಿ. ಅವ್ರು ನೋಡಿದ್ರೆ ಮಗು ಇದೆ ಇವಾಗ ಬೇಡ, ಹೊಲ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ ನಿನಗೆ, ಅದು ಇದು ಅಂತೆಲ್ಲ ಹೇಳ್ತಾರೆ. ಬಟ್ ಇವಾಗ ಕಲಿತ್ರೆ ನಾಳೆ ದಿವಸ ಒಳ್ಳೆ ಯೂಸ್ ಆಗುತ್ತೆ ಮುಂದಕ್ಕೆ ಯಾವಾಗಾದರೂ ಕಷ್ಟಕ್ಕೆ ಇದೇ ಇದೇ ಮಿಷಿನ್ ಹೊಲ್ಕೊಂಡು ಹೆಂಗಾದರೂ ಬದುಕ್ಬೋದು ಅಂತ ನಾನು ಅಂದ್ಕೊತಾ ಇದ್ದೀನಿ. ನಮ್ಮ ಹಸ್ಬೆಂಡ್ ಆದರೆ ಇನ್ನೂ ಬೇಡ ಸದ್ಯಕ್ಕೆ ಅಂತ ಹೇಳ್ತಾ ಇದ್ದಾರೆ.
ಇನ್ನು ನಾನು ನನ್ನ ನನಗೆ ನಾವು ದೇವಸ್ಥಾನಕ್ಕೆ ಹೋಗಿದ್ವಿ ಮೊನ್ನೆ. ಆವಾಗ ಅಲ್ಲಿ ಪೂಜಾರಿ ಒಬ್ಬರು ಕೇಳ್ತಾಯಿದ್ರು, ಏನು ಓದಿರೋದು ಅಂತ. ನಾನು ನಾನು ಏನು ಓದಿದ್ದೆ ಅಂತ ಹೇಳಿದೆ. ಅದಕ್ಕೆ ಓ ಹಾಗಾದರೆ ನೀವು ಗೋರೋ ಇದು ಸ್ಕೂಲಲ್ಲಿ ಟೀಚರಾಗಿ ಮಾಡ್ಬೋದು, ಪ್ರೈವೇಟ್ ಸ್ಕೂಲಲ್ಲಿ ಆರಾಮಾಗಿ ನೀವು ಟೀಚರಾಗಿ ಹೋಗ್ಬೋದು ಅಂತ ಹೇಳಿದ್ರು. ನಾನು ಆವಾಗ ನನಗೂ ಖುಷಿ ಆಯಿತು, ಹೋಗ್ಬೋದಲ್ಲ ಅಂತ ಅನ್ನಿಸ್ತು. ಬಟ್ ಮಗು ಇದೆಯಲ್ಲ, ಮಗುಗೆ ಇನ್ನೂ ಎರಡು ವರ್ಷವೂ ಆಗಿಲ್ಲ. ಮಗು ಇದೆ ಅಂದಿದ್ದಕ್ಕೆ ಹೌದು ಮಗು ಇದೆ ಅಲ್ಲ, ಮಗು ಇನ್ನೊಂದು ಸ್ವಲ್ಪ ದೊಡ್ಡದಾದಮೇಲೆ ನೀವು ಹೋಗಿ ಸೇರ್ಕೊಬೋದು, ನಿಮ್ಮ ಹಸ್ಬೆಂಡ್ ರೆಕಮೆಂಡ್ ಮಾಡಿದ್ರೆ ಸಿಗುತ್ತೆ ಅಂತ ಹೇಳಿದ್ರು. ಸೊ ಅದಕ್ಕೂ ಎಲ್ಲ ಟೈಮ್ ಬರಬೇಕಲ್ಲ ಫ್ರೆಂಡ್ಸ್, ನಾವು ಅಂದ್ಕೊಂಡಿದ್ದ ಟೈಮಿಗೆ ಆಗಲ್ಲ. ಬಟ್ ನನಗೇನು ಅಂತಂದರೆ ದುಡಿಬೇಕು, ದುಡಿದು ತಿನ್ನಬೇಕು, ನಮ್ಮ ನಮ್ಮ ದುಡ್ಡು ನಮ್ಮ ನಮಗಾಗಬೇಕು, ನಮ್ಮ ಮಕ್ಳಿಗಾಗಬೇಕು. ಸೊ ಬೇರೆಯವ್ರ ಹಂಗಲ್ಲಿ ಬದುಕೋದು ಬೇಡ, ಯಾರ ಮೇಲೂ ಡಿಪೆಂಡ್ ಆಗೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಹಸ್ಬೆಂಡು ಅವ್ರು ಇಷ್ಟು ದಿವಸ ಕಷ್ಟಪಟ್ಟು ಇವಾಗ ಒಂದು ಶಾಪ್ ಇಟ್ಟಿದ್ದಾರೆ. ಆದರೆ ಶಾಪ್ ನೋಡಿದ್ರೆ ಇಲ್ಲಿ ಡೆವಲಪ್ಪೇ ಆಗ್ತಾಯಿಲ್ಲ. ಗಿಫ್ಟ್ ಶಾಪ್ ಅಲ್ವಾ, ಅಷ್ಟೊಂದು ಹಳ್ಳಿಯಲ್ಲಿ ಯಾರೂ ಗಿಫ್ಟ್ ತೊಗೊಳಕ್ಕೆ ನೋಡಲ್ಲ. ಇವಾಗ ಸ್ಕೂಲೆಲ್ಲ ರಿಓಪನ್ ಆಗ್ತಾಯಿದೆ. ಇಷ್ಟು ದಿವಸ ಬೇಸಿಗೆ ರಜೆ ಇತ್ತಲ್ಲ, ಇವಾಗ ರಿಓಪನ್ ಆಗ್ತಾಯಿದೆ. ಮೋಸ್ಟ್ಲಿ ಇವಾಗ ಆರ್ಡ್ರಸ್ ಎಲ್ಲ ಬರ್ಬೋದು. ಏನೋ ಒಂಥರ ನಮ್ಮ ಜೀವನ, ಏನು ಅಂದ್ಕೊಂಡಿದ್ದೋ ಆಗಲ್ಲ. ಕಷ್ಟಪಟ್ಟು ದುಡಿಯೋಣ ಅಂತಂದರೂ ಯಾವುದು ಕೆಲಸಗಳು ಸಿಗೋದು ಇಲ್ಲ, ಕೆಲಸ ಮಾಡೋಕ್ಕೂ ಆಗಲ್ಲ. ಸೊ ಇವಾಗ ನಾನು ಕಸ ಎಲ್ಲ ಗುಡಿಸ್ಕೊತಾ ಇದ್ದೀನಿ. ನನಗೆ ಡಸ್ಟ್ ಅಲರ್ಜಿ ಇರೋದ್ರಿಂದ ನನಗೆ ಆಲ್ರೆಡಿ ನೋಡಿ ಇದು ಬರ್ತಾಯಿದೆ, ಮೀನ್ಸ್ ಮೂಗೆಲ್ಲ ನವೆ ಆಗಿಬಿಡುತ್ತೆ ನೋಡಿ, ಕೈಯೆಲ್ಲ ಒಂಥರ ನವೆ ಆಗಿಬಿಡುತ್ತೆ, ಆ ಥರ ಆಗ್ತಾಯಿದೆ. ನನ್ನ ಮಗ್ಳಿಗೆ ಅದು ಬೇಕು ಇದು ಬೇಕು ಅಂತ ಕೇಳೋದು, ಏನು ಬೇಕು ಅಂತ ಹೇಳಿದ್ರೆ ಅವಳಿಗೆ ಜಾರಬಂಡಿ ಬೇಕಂತೆ. ಇವಾಗ ಕಸ ಗುಡಿಸ್ಬೇಕಿರೆ ಕೆಲಸ ಐತೆ ಅಂತ ಹೇಳಿದ್ದಕ್ಕೆ ಹಠ ಮಾಡ್ಕೊಂಡು ಕೂತಿದ್ದಾಳೆ. ಇವಾಗ ಹಾಲೆಲ್ಲ ಗುಡಿಸ್ತಾ ಇದ್ದೀನಿ. ಫ್ರೆಂಡ್ಸ್, ನನ್ನ ವೀಡಿಯೋ ಇಷ್ಟ ಆಗ್ತಾಯಿದೆಯಾ? ಇಷ್ಟ ಆಗ್ತಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಆಲ್ರೆಡಿ ಒಂದು ಚಾನಲ್ನ ಕಳ್ಕೊಂಡಿದ್ದೀನಿ. ಅಲ್ಲಿ ಇವಾಗ ಅರ್ನಿಂಗ್ಸ್ ಚಾನ್ಸಸ್ ಇದ್ದರೂ ಕೂಡ ನಾನು ಅಲ್ಲಿ ವೀಡಿಯೋಸ್ ಮಾಡ್ತಿಲ್ಲ, ಯಾಕಂದರೆ ಜನಕ್ಕೆ ರೀಚ್ ಆಗ್ತಾಯಿಲ್ಲ ಅಂತ. ಮೀನ್ಸ್ ಎಷ್ಟೇ ಕಷ್ಟಪಟ್ಟು ಮಾಡಿದ್ರು ಕೂಡ ಯಾರಿಗೂ ರೀಚ್ ಆಗ್ತಾಯಿಲ್ಲ ಅಂದಮೇಲೆ ಏನಲ್ಲಿ ಮಾಡೋದು ಅಂತ ಅಂದ್ಬಿಟ್ಟು ಸುಮ್ಮನಾಗಿ ಹೋಗಿದ್ದೀನಿ. ಹೀಗೆ ನೋಡಿ ನನ್ನ ಮಗಳು ನನ್ನ ಮಗಳು ಅಲ್ಲಿ ಒಂದು ಮಾಡಿಕೊಂಡ್ಲು. ಸೊ ಬಟ್ಟೆ ಹಾಕಿದ್ದೀನಿ. ಇಲ್ಲಿ ಕ್ಯಾಮ್ರಾ ಇರೋದು ನೋಡಿಬಿಟ್ಟು ಅವಳ ಕಡೆ ತಿರುಗಿಸ್ಕೊಂಡು ಏನು ಮಾಡ್ತಾಯಿದ್ದಾಳೆ ನೋಡಿ. ಎಷ್ಟೇ ಚೆನ್ನಾಗಿ ಅವಳಿಗೆ ಜಡೆ ಹಾಕಿದ್ರು ಕೂಡ ಕಿತ್ತಾಕೊಂಡ್ಬಿಡ್ತಾಳೆ ಫ್ರೆಂಡ್ಸ್. ನೋಡಿ ನೋಡಿ ಕ್ಯಾಮ್ರಾ ನೋಡಿ ನಗ್ತಾಳೆ. ಎಲ್ಲೇ ಕ್ಯಾಮ್ರಾ ಇಟ್ಟರು ಬಂದು ಎತ್ಕೊಂಡು ಹೋಗ್ಬಿಡ್ತಾಳೆ ಫ್ರೆಂಡ್ಸ್. ಅದಕ್ಕೆ ನಾನು ಜಾಸ್ತಿ ಟ್ರೈಪಾಡ್ ಇಟ್ಟು ವೀಡಿಯೋಸ್ ಮಾಡ್ಕೊಳ್ಳಲ್ಲ. ಆದರೂ ಕೂಡ ಇವತ್ತು ಇನ್ನು ವೀಡಿಯೋ ಮಾಡಲೇಬೇಕಲ್ವ, ಯೂಟ್ಯೂಬರ್ ಆಗಿ ವೀಡಿಯೋ ಮಾಡಲಿಲ್ಲ ಅಂತಂದರೆ ಎಲ್ಲಿ ಜನಕ್ಕೆ ಎಲ್ಲಿ ರೀಚ್ ಆಗ್ತದೆ, ವ್ಯೂಸ್ ಎಲ್ಲಿ ಬರುತ್ತೆ, ಚಾನಲ್ ಎಲ್ಲಿ ಗ್ರೋತ್ ಆಗುತ್ತೆ, ನಾವು ಅಂದ್ಕೊಂಡಿದ್ದೆ ಯಾವಾಗ ಸಾಧಿಸ್ ಸಾಧನೆ ಮಾಡೋಕ್ಕಾಗುತ್ತೆ. ಸೊ ನಿಜವಾಗ್ಲೂ ಅರ್ನಿಂಗ್ ಮಾಡೋ ಚಾನ್ಸಸ್ ಇದ್ದರೂ ಆ ಆ ಚಾನಲಲ್ಲಿ ನಾನು ವೀಡಿಯೋ ಮಾಡ್ತಾನೇ ಇಲ್ಲ. ಎಷ್ಟೇ ಕಷ್ಟಪಟ್ಟು ವೀಡಿಯೋ ಮಾಡಿದ್ರು ಜನಕ್ಕೆ ರೀಚ್ ಆಗ್ತಾಯಿಲ್ಲ. ಅಲ್ಲಿ ಸಬ್ಸ್ಕ್ರೈಬರ್ಸ್ ಆಗಿರೋರೆಲ್ಲ ನಾನು ಹೇಳಿದ್ನಲ್ಲ ನನ್ನ ಸ್ಯಾಡ್ ಸ್ಟೋರಿ ಅಂತ, ಅದಕ್ಕೆ ಕನೆಕ್ಟ್ ಆಗಿದ್ದಾರೆ. ಸೊ ಆಶ್ರಮದ ವೀಡಿಯೋ ಹಾಕಿದ್ರೆ ಮಾತ್ರ ಬರ್ತಾಯಿದೆ ವ್ಯೂಸು. ನನಗಂತೂ ಅದರಲ್ಲಿ ಲಾಗ್ಸ್ ಮಾಡೋದೇ ಬೇಡ ಅನಿಸ್ಬಿಟ್ಟಿದೆ. ಆ ಫ್ರೆಂಡ್ಸ್, ಇದು ಮೀಶೋದಲ್ಲಿ ತೊಗೊಂಡಿರೋಂತಹ ಹೊಸ ಸ್ಟ್ರೇ. ಇದರಲ್ಲಿ ನಾನು ಏನೇನು ಇಟ್ಟಿದ್ದೀನಿ ಅಂತ ನಿಮ್ಗೆ ತೋರಿಸ್ತಾ ಇದ್ದೀನಿ. ಎಲ್ಲ ಕಾಳುಗಳು, ಬಾದಾಮಿ ಪ್ಯಾಕೆಟು, ತೊಗರಿಬೇಳೆ, ಎಲ್ಲ ಥರದ್ದು ದಿನಸಿ ಐಟಮ್ ಇದರಲ್ಲಿ ಆಗುತ್ತೆ ನೋಡಿ. Coffee powder, tea powder, jamun packet, ಶಾವಿಗೆ ಪ್ಯಾಕೆಟ್ ಎಲ್ಲ ಇಟ್ಟಿದ್ದೀನಿ ಫ್ರೆಂಡ್ಸ್. ಎಲ್ಲದಕ್ಕೂ ಜಾಗ ಆಗಿಬಿಟ್ಟಿದೆ. ನಮ್ಮ ಅಪ್ಪ ಅಮ್ಮಗಂತೂ ಖುಷಿಯಾಗೋಯ್ತು, ಯಾವುದೋ ಒಳ್ಳೆಯದೇ ತರಿಸಿದ್ಯಾ ಅಂತ ಹೇಳಿದ್ರು. ಸೊ ನನ್ನ ಹಸ್ಬೆಂಡು ಇದೇನಕ್ಕೆ ಅಂತೆಲ್ಲ ಕೇಳಿದವರು ಮೊದಲು, ಇವಾಗ ಓ ಪರವಾಗಿಲ್ಲ ಯೂಸ್ಫುಲ್ ಆಗಿದೆ ಅಂತ ಅಂದ್ಬಿಟ್ಟು ಅಂತ ಖುಷಿಪಟ್ಟರು. ಫ್ರೆಂಡ್ಸ್, ಇವಾಗ ನಾನು ಅಡುಗೆ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ.
ಸೊ ಫ್ರೆಂಡ್ಸ್, ಆಫ್ಟರ್ನೂನು ನಾನು ಸಾಂಬಾರು ಮಾಡೋಣ ಅಂತ ಇದ್ದೀನಿ, ಕಡಲೆಕಾಳು ಸಾಂಬಾರು. ನಾನು ಇವಾಗಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ, ಯಾಕಂದರೆ ವೀಡಿಯೋ ಲೆಂತ್ ಜಾಸ್ತಿ ಆಗುತ್ತೆ. ಇವತ್ತೆಲ್ಲ ಸ್ವಲ್ಪ ಕ್ಲೀನಿಂಗ್ ಆಗಿದ್ದೇ ಆಗೋಯ್ತು, ಇನ್ನೂ ಕ್ಲೀನಿಂಗ್ ಮಾಡೋದಿದೆ. ನಾನು ಮತ್ತೆ ಮುಂದಿನ ಲಾಗಲ್ಲಿ ಶೇರ್ ಮಾಡ್ಕೊತೀನಿ ಇದೆಲ್ಲ. ಸೊ ಸಾಂಬಾರು ಮಾಡೋ ಥರ ನಾನು ಮತ್ತೆ ಮುಂದಿನ ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ವಿಡಿಯೋ ಇಷ್ಟ ಆಯಿತಾ ಫ್ರೆಂಡ್ಸ್? ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನ ತಪ್ಪದೆ ನನಗೆ ಕಮೆಂಟ್ ಮೂಲಕ ನನಗೆ ತಿಳಿಸಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮತ್ತೆ ಮುಂದಿನ ಲಾಗಲ್ಲಿ ಭೇಟಿ ಆಗ್ತೀನಿ friends. Thanks for watching. Bye everyone.